T N I T South Media Award ಎರಡ್ ಸಾವಿರದ ಇಪ್ಪತ್ತೈದನ್ನ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮಾಧ್ಯಮ ಲೋಕದಲ್ಲಿ ವಿಶೇಷ ಸಾಧನೆ ಮಾಡಿದವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕೇರಳ, ತಮಿಳುನಾಡು, ಆಂಧ್ರ ಪ್ರದೇಶದಿಂದ ಬಂದಿದ್ದಂಥ best anchor, voice artist, reporter, cameraman, video editor ಹೀಗೆ ನಾನಾ ವಿಭಾಗಗಳಲ್ಲಿ ಸಾಧನೆ ಮಾಡಿದ್ದ ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅದರಂತೆ ರಾಜ್ ನ್ಯೂಸ್ ಕನ್ನಡದ ಶಿವಲಿಂಗಯ್ಯ ಉಗ್ಗದಮಠ ಅವರಿಗೆ ಬೆಸ್ಟ್ ವಿಡಿಯೋ ಎಡಿಟರ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಯಿತು. ಬಳಿಕ ಮಾತನಾಡಿದ ಶಿವಲಿಂಗಯ್ಯ ಅವರು, ಅವಾರ್ಡ್ ಸ್ವೀಕರಿಸಿರುವುದು ನನಗೆ ಬಹಳ ಸಂತೋಷವಾಗಿದೆ. ಈ ಅವಾರ್ಡ್ ಅನ್ನ ರಾಜ್ ನ್ಯೂಸ್ಗೆ ಸಮರ್ಪಿಸುತ್ತಿದ್ದೇನೆ ಅಂತ ಹೇಳಿದರು.
ಶಿವಲಿಂಗಯ್ಯ ಸರ್ ಮಾತಾಡ್ಬೇಕು.
ಈ ಈ ಅವಾರ್ಡ್ ಸ್ವೀಕಾರ ಮಾಡಿ ತುಂಬ ನನಗೆ ಖುಷಿ ಆಗುತ್ತೆ. Thank you T N I T ಹಾಗೂ ನನ್ನ ರಾಜ್ ಟಿವಿಗೆಲ್ಲ ಧನ್ಯವಾದ ಅರ್ಪಿಸ್ತೀನಿ.
Thank you, ನಮಗೂ ಖುಷಿ ಆಯ್ತು ತಮ್ಗೆ ಅವಾರ್ಡ್ ಸಿಕ್ಕಿದ್ದು. ಈಗ best reporter female Telugu.
The best reporter female Telugu goes to Asha.